ನಮ್ಮದು 47ನೇ ವರ್ಷದ ಕಾರ್ಯಕ್ರಮ. ನಾವು ಚೌತಿ ದಿನ ಗಣೇಶ ಪ್ರತಿಷ್ಠಾಪನೆ ಮಾಡಿ 36 ದಿನಗಳ ಕಾಲ ಈ ಕಾರ್ಯಕ್ರಮ ನಡೆಸ್ತೇವೆ. ನವರಾತ್ರಿಯಲ್ಲಿ 9 ದಿನಗಳ ಕಾಲ ದುರ್ಗಾದೇವಿಯ ಪ್ರತಿಷ್ಠಾಪನೆ, ಆನಂತರ 9 ದಿನಗಳಲ್ಲಿ 10ನೇ ತಿಂಗಳಿನ ಗುರುವಾರ ನವರಾತ್ರಿಯ ದಿನ ಶ್ರೀ ದುರ್ಗಾದೇವಿಯ ಪ್ರತಿಷ್ಠಾಪನೆ ಮಾಡಿ ಆ ದಿನ ನಾವು ವಿಜೃಂಭಣೆಯಿಂದ ಪ್ರತಿಷ್ಠಾಪನೆ ಮಾಡ್ತೇವೆ. ಹಾಗೆಯೇ ಈ ಕಾರ್ಯಕ್ರಮ 9 ದಿನಗಳ ಕಾಲ ನಡೀತದೆ. ಇದರಲ್ಲಿ ಸತ್ಯನಾರಾಯಣ ವ್ರತ, ಅನ್ನ ಸಂತರ್ಪಣೆ, ಸಾಮೂಹಿಕ ಅನ್ನ ಸಂತರ್ಪಣೆ ಹಾಗೂ ಹಲವು ಸಾಂಸ್ಕೃತಿಕ ಹಾಗೂ ಧಾರ್ಮಿಕ ಕಾರ್ಯಕ್ರಮಗಳು ನಡೀತವೆ. ಇದರಲ್ಲಿ ನಮ್ಮ ಕಾರ್ಯಕ್ರಮದಲ್ಲಿ 10ನೇ ತಾರೀಕು ಗುರುವಾರ ಚಂಡಿಕಾ ಹೋಮ. ಈ ಚಂಡಿಕಾ ಹೋಮ ಕಾರ್ಯಕ್ರಮದಲ್ಲಿ ನಾವು ಮಹಾ ಅನ್ನ ಸಂತರ್ಪಣೆ ಮಾಡ್ತೇವೆ. 12ನೇ ತಾರೀಕು, 10ನೇ ತಾರೀಕು, 10ನೇ ತಿಂಗಳ ದಿನ ನಾವು ದುರ್ಗಿ ಹಾಗೂ ಗಣೇಶ ವಿಗ್ರಹವನ್ನು ವಿಜೃಂಭಣೆಯಿಂದ ವಿಸರ್ಜನೆ ಕಾರ್ಯಕ್ರಮ ಮಾಡ್ತೇವೆ. ರಾಜಬೀದಿ ಉತ್ಸವದೊಂದಿಗೆ ಹಲವಾರು ವೇಷಭೂಷಣ ಕಾರ್ಯಕ್ರಮಗಳು, ಮಂಗಳವಾದ್ಯ, ಚಂಡೆ, ನಾಸಿಕ್ ಬ್ಯಾಂಡ್, ವಿವಿಧ ಸಿಡಿಮದ್ದು ಪ್ರದರ್ಶನದೊಂದಿಗೆ ರಾಜಬೀದಿಯಲ್ಲಿ ಉತ್ಸವ ನಡೆಸಿ ಗೌರಿಕೆರೆ ಎಂಬ ಕೆರೆಯಲ್ಲಿ ವಿಸರ್ಜಿಸುತ್ತೇವೆ. ಇಷ್ಟು ನಮ್ಮ ಕಾರ್ಯಕ್ರಮಗಳು.
47 ವರ್ಷಗಳಿಂದಲೂ ಅದ್ಧೂರಿಯಾಗಿ ಗಣೇಶ ಮತ್ತು ದುರ್ಗಾ ಮಹೋತ್ಸವವನ್ನು ಆಚರಿಸ್ಕೊಂಡು ಬಂದಿರ್ತದೆ ನಮ್ಮ ಸಮಿತಿ. ಅದೇ ರೀತಿ ಈ ವರ್ಷವೂ ಕೂಡ ಗಣೇಶನನ್ನು ಪ್ರತಿಷ್ಠಾಪಿಸಿ 36 ದಿವಸಗಳ ಕಾಲ ಗಣಪತಿ ಮತ್ತು 9 ದಿವಸಗಳ ಕಾಲ ದುರ್ಗಾದೇವಿಯನ್ನು ಕೂಡ ಪ್ರತಿಷ್ಠಾಪಿಸಿ ಹಲವಾರು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ತುಳು ನಾಟಕಗಳು, ಹಾಗೆ ಹಲವಾರು ಗಾನವೈಭವ, ಹಾಗೆ ನೃತ್ಯ ವೈಭವ, ಹಲವಾರು ವೈವಿಧ್ಯಮಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಹಾಗೆ ರಂಗಪೂಜೆ, ಸತ್ಯನಾರಾಯಣ ಕಥೆ, ಹಾಗೆ ಚಂಡಿಕಾ ಹೋಮ, ವಿವಿಧ ಕಾರ್ಯಕ್ರಮಗಳನ್ನ ಮಾಡ್ತೇವೆ. ಇಲ್ಲಿ ಸಾಮಾನ್ಯರೆಲ್ಲರೂ ಸೇರಿ ಈ ಸಮಿತಿಯಲ್ಲಿ ಎಲ್ಲ ಸಾಮಾನ್ಯದವರೇ ಇರೋದು. ಸಾಮಾನ್ಯದವರೆಲ್ಲ ಸೇರಿ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಆಚರಿಸ್ತೀವಿ. ಹಾಗೆ ನಮಗೆ ಅಸಂಖ್ಯಾತ ಭಕ್ತರ ಸಹಕಾರದಿಂದ 47 ವರ್ಷ ಕಾಲವು ವಿಜೃಂಭಣೆಯಿಂದ ನಡೀಲಿಕ್ಕೆ ಅವಕಾಶ ಆಗಿದೆ. ಅದಕ್ಕೆ ಈ ಸಾರಿಯೂ ಕೂಡ ಹೆಚ್ಚಿನ ಸಹಕಾರವನ್ನು ನೀಡಬೇಕು.
1978ರಿಂದ 2024 47ನೇ ವರ್ಷದ ನಮ್ಮ ವೈಭವದ ಇತ್ತೀಚಿನ ವರ್ಷಗಳಲ್ಲಿ ಕೊಪ್ಪದ ದಸರಾ ಅಂತಲೇ ಪ್ರಸಿದ್ಧಿ ಪಡೆದಂತಹ ಈ ಒಂದು ಕಾರ್ಯಕ್ರಮ 47ನೇ ವರ್ಷದಲ್ಲಿ ಎಲ್ಲ ಸಾರ್ವಜನಿಕ ಭಕ್ತಾಭಿಮಾನಿಗಳ ಸಹಕಾರದಿಂದ ಅತ್ಯುತ್ತಮವಾಗಿ ನಡೀತಾ ಇದೆ. ಶ್ರೀ ದುರ್ಗಾ ಪ್ರತಿಷ್ಠಾಪನೆ ಹಾಗೆ 9 ದಿನಗಳ ಕಾಲ ನವರಾತ್ರಿಯ ಪೂಜೆಗಳು, ಪ್ರತಿನಿತ್ಯ ಶ್ರೀ ದೇವತಾ ಸನ್ನಿಧಿಯಲ್ಲಿ ಮಧ್ಯಾಹ್ನ ಅನ್ನ ಸಂತರ್ಪಣೆ ಹಾಗೂ ಮಹಾಮಂಗಳಾರತಿ, ಸಂಜೆ ಮಹಾಮಂಗಳಾರತಿ, ಪ್ರಸಾದ ವಿನಿಯೋಗ, ನಂತರ ಸಾರ್ವಜನಿಕರ ಮನತಣಿಸುವಂತಹ ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ 9 ದಿನಗಳ ಕಾಲ ನಡೀಲಿಕ್ಕಿದೆ. ಹಾಗೆ ದಿನಾಂಕ 10ರಂದು ನಡೆಯುವಂತಹ ಲೋಕ ಕಲ್ಯಾಣಾರ್ಥವಾಗಿ ನಡೆಯುವಂತಹ ಚಂಡಿಕಾ ಹೋಮ ಹಾಗೂ ಮಹಾ ಅನ್ನ ಸಂತರ್ಪಣೆ, ಈ ಒಂದು ಮಹಾ ಕಾರ್ಯಕ್ರಮ ಕೂಡ ಈ ಶ್ರೀ ದೇವತಾ ಸನ್ನಿಧಿಯಲ್ಲಿ ನಡೀಲಿಕ್ಕಿರೋದ್ರಿಂದ ಎಲ್ಲ ಭಕ್ತಾಭಿಮಾನಿಗಳು ಈ ಎಲ್ಲ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮೊಂದಿಗೆ ಭಾಗವಹಿಸಿ ಈ ಕಾರ್ಯಕ್ರಮದ ಯಶಸ್ವಿ ನಮ್ಮೊಂದಿಗೆ ಸಹಕರಿಸಬೇಕು. ಹಾಗೆ ಈ ಒಂದು ಉತ್ಸವ ಕಾಲದಲ್ಲಿ ನಮಗೆ ಬೇಕಾಗುವಂತಹ ದಿನಸಿ, ಯಾವುದೇ ರೀತಿಯ ಶ್ರೀ ದೇವರ ಪೂಜೆಗೆ ಬೇಕಾಗುವಂತಹ ಸರಕು ಸರಂಜಾಮುಗಳು ಯಾವುದೇ ಇದ್ದರೂ ಕೂಡ ದಯವಿಟ್ಟು ಸಮಿತಿಯವರಲ್ಲಿ ನೀಡಿ ನೀವು ಅದನ್ನು ರಶೀದಿಯನ್ನು ಹಾಕಿಸಿ ಅಂತ ಕೇಳ್ಕೊಳ್ತಾ ಇದ್ದೇವೆ. ಹಾಗೆ ಎಲ್ಲ ಭಕ್ತಾಭಿಮಾನಿಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದು ನಿಮ್ಮ ಕಾರ್ಯಕ್ರಮ, ನಿಮ್ಮವರೇ ಸೇರಿ ಮಾಡ್ತಾ ಇರೋದು, ನಿಮ್ಮಗಳಿಂದ ನಿಮಗಾಗಿ ನಿಮಗೋಸ್ಕರ ಮಾಡ್ತಾ ಇರುವಂಥ ಕಾರ್ಯಕ್ರಮ ಅಂತ ತಿಳ್ಕೊಂಡು ಕಾರ್ಯಕ್ರಮದ ಯಶಸ್ಸಿಗೆ ನಮ್ಮೋದಿ ಸಹಕರಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಶ್ರೀ ಬಲಮುರಿ ವೀರಗಣಪತಿ ಮತ್ತು ದುರ್ಗಾ ಪರಮೇಶ್ವರಿ ದೇವಸ್ಥಾನ, ಫ್ರೆಂಡ್ ಸರ್ಕಲ್ ಗೆಳೆಯರ ಬಳಗ, ಮಾರ್ಕೆಟ್ ರಸ್ತೆ, ಕೊಪ್ಪ ಇವರ ವತಿಯಿಂದ ನಡೆಯುತ್ತಿರುವ 47ನೇ ವರ್ಷದ ನವರಾತ್ರಿ ಸಂಭ್ರಮಕ್ಕೆ ನಿಮ್ಮ ಈ ನ್ಯೂಸ್ ಮಲ್ನಾಡು ಮುಖಾಂತರ ಸಾರ್ವಜನಿಕರಿಗೆ, ಬಂಧುಗಳಿಗೆ ಆಮಂತ್ರಣ ನೀಡುತ್ತಿದ್ದೇವೆ. ಹಾಗೆ ನಮ್ಮ ಈ ಕಾರ್ಯಕ್ರಮಗಳಿಗೆ, ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕಾಗಿ ನಿಮ್ಮಲ್ಲಿ ಈ ಮೂಲಕ ಕೇಳ್ಕೊಳ್ತೀನಿ.